ನನ್ನ ಹೆಸರು ಶಶಿಕುಮಾರ್ ಅಂತ, ವಯಸ್ಸು 54 ವರ್ಷ. ನಾನು ಕುಂಬಳಗೋಡು ಪೊಲೀಸ್ ಸ್ಟೇಷನಲ್ಲಿ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಪೊಲೀಸ್ ಸ್ಟೇಷನಲ್ಲಿ ಒಂದು ವಾರ ಡೇ ಡ್ಯೂಟಿ, ಒಂದು ವಾರ ನೈಟ್ ಡ್ಯೂಟಿ ಮಾಡ್ತೀನಿ. ಈಗ ಮಾಡೋವಂಥ ಕೆಲಸದಲ್ಲಿ ಕುಂತ್ಕೊಂಡು ಮಾಡೋ ಅಂಥದ್ದು ಇರ್ತದೆ. ಆ ಹೊಯ್ಸಳಾಗಿ ಹೋದಂಥ ಸಮಯದಲ್ಲಿ ಸ್ವಲ್ಪ ನಾವು ಓಡಾಡ್ತೀವಿ. ಆದರೆ ಪೊಲೀಸ್ ಸ್ಟೇಷನಲ್ಲಿದ್ದಾಗ ಕುಂತ್ಕೊಂಡು ಮಾಡೋ ಅಂಥದ್ದು ಇರ್ತದೆ. ಮೇಡಮ್, ಮಧ್ಯಾಹ್ನ ಊಟ ಮಾಡಿದಂಥ ಸಮಯದಲ್ಲಿ ಸ್ವಲ್ಪ ಅಲ್ಲಿ ಬರೋ ಅಂಥ ಕಂಪ್ಲೇಂಟ್ ಮೇಲೆ ಡಿಪೆಂಡ್ ಆಗ್ತದೆ. ಏನೂ ಕಂಪ್ಲೇಂಟ್ ಇಲ್ಲ ಅಂದರೆ ಸ್ವಲ್ಪ ಹೇಳ್ತೀವಿ, ಎದ್ದು ಆ ಕಡೆ ಒಂದು 5 ನಿಮಿಷ, ಈ ಕಡೆ 5 ನಿಮಿಷ ಓಡಾಡ್ತೀವಿ. ಆದರೆ ಕಂಪ್ಲೇಂಟ್ ಇದ್ದಂಥ ಸಮಯದಲ್ಲಿ ಅದನ್ನು ಮಾಡೋಕ್ಕಾಗಲ್ಲ ನಾವು. ಏಕೆಂದರೆ ನಾವು ಫಸ್ಟ್ ಕಂಪ್ಲೇಂಟ್ಗೆ ಪ್ರಿಫರೆನ್ಸ್ ಕೊಡಬೇಕು. ನಾನು 40 ನಿಮಿಷ ವಾಕಿಂಗ್ ಮಾಡ್ತೀನಿ, 20 ನಿಮಿಷ ಎಕ್ಸಸೈಸ್ ಮಾಡ್ತೀನಿ. ಇದು ತಪ್ಪಿದ್ರೆ ಇಲ್ಲ 1 ಅವರ್ ನಾನು ಯೋಗ ಮಾಡ್ತೀನಿ. ಆ ಯೋಗದಲ್ಲಿ ಒಂದು 25ರಿಂದ 20-30 ನಿಮಿಷ ಸೂರ್ಯ ನಮಸ್ಕಾರ, ಅದೊಂದು 10 ನಿಮಿಷ ವಾರ್ಮಪ್ ಎಕ್ಸಸೈಸ್ ಮಾಡಿರ್ತೀನಿ ಮೇಡಮ್. ಈ ತಮ್ಮ ಊಟದ ಸಿಸ್ಟಮ್ ಹೇಳ್ಕೊಟ್ರಲ್ಲ ನಮಗೆ, ಊಟದ ಸಿದ್ಧಾಂತಗಳು ಹೇಳ್ಕೊಟ್ರಲ್ಲ, ಏನು ಊಟಕ್ಕೆ ಮೊದಲು ಸ್ವಲ್ಪ ಸಲಾಡ್ ತಿನ್ನಬೇಕು, ಫೈಬರ್ ಇದೆ, ಆಮೇಲೆ ಸ್ವಲ್ಪ ಕಾಳು ಕಡ್ಡಿ ತಿನ್ನಬೇಕು, ನಂತರ ಸ್ವಲ್ಪ ರೈಸ್ ತಿನ್ಬೇಕಂತ. ಇದನ್ನ ಊಟ ಮಾಡಿದ್ರೆ ಹೊಟ್ಟೆ ತುಂಬ್ದಂಗೂ ಕಾಣಲ್ಲ, ಹೊಟ್ಟೆ ಹಸ್ದಂಗೂ ಕಾಣಲ್ಲ, ಮೊದಲನೇದು. ಎರಡನೇದು ಆರಾಮದಾಯಕವಾದ ಡೈಜೆಷನ್, it's good digestion. ಮನುಷ್ಯನಿಗೆ ಏನೇ ತಿನ್ನಲಿ ಏನೇ ಉಣ್ಲಿ ಅವನಿಗೆ ಪ್ರಾಪರ್ ಡೈಜೆಷನ್ ಆದರೆ 90 ಭಾಗ ಆರೋಗ್ಯ ಓಕೆ ಅಂತಾರೆ. ಅದು ನಿಮ್ಮ ಫುಡ್ ಸಿಸ್ಟಮಿಂದ ಕಂಡಿದ್ದೀವಿ. ನಂಬರ್ 2. ಮೂರನೇದು, ಲಾಸ್ಟ್ ಟೈಮು ನಮ್ಮ ಇವರು ಆಯುರ್ವೇದಿಕ್ನವ್ರು ಹೇಳ್ಕೊಟ್ರಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿ, ಬ್ರಷ್ ಮಾಡಿದ್ಮೇಲೆ ಒಂದು ಲೋಟ ನೀರು ಕುಡೀರಿ, ಉಗುರು ಬೆಚ್ಚಗಿರೋದು. ನಂತರ ಒಂದೆರಡು ಸ್ಪೂನು ಕೊಬ್ಬರಿ ಎಣ್ಣೆ ಬಾಯಿಗೆ ಹಾಕೊಂಡು ಗಾಗಲ್ ಮಾಡಿ, ಒಂದೆರಡು ನಿಮಿಷ ಆದಮೇಲೆ ಹೊರಗಡೆ ಅದನ್ನು ಸ್ಪಿಟ್ ಮಾಡಿ, ನಂತರ ನೀವು ನಿಮ್ಮ ಕೆಲಸ ಕಾರ್ಯಕ್ರಮಗಳ ಸ್ಟಾರ್ಟ್ ಮಾಡಿ ಅಂದ್ರಲ್ಲ, ಅದು ಭಾಳ ಚೆನ್ನಾಗಿದೆ. ನಾವು ಕಂಪ್ಲೇಂಟ್ ಅಟೆಂಡ್ ಮಾಡಬೇಕಾದ್ರೂ ಕೂಡ ನಾವು ಕೆಲವೊಂದು ರೈತರಿಗೆ ಏನಾದ್ರು ಮಾಹಿತಿ ಹೇಳೋಕ್ಕೆ, ನಮ್ಮ ಮೇಲಧಿಕಾರಿಗಳಿಗೆ ಏನಾದ್ರು ಮಾಹಿತಿ ಹೇಳೋಕ್ಕೆ ಅವ್ರ ಹತ್ರ ಎದ್ದು ಎದ್ದು ಹೋಗ್ತಾ ಇರ್ತೀವಿ ನಾವು. ಯಾವಾಗೂ ಏನು ಪರ್ಮನೆಂಟಾಗಿ ಅಲ್ಲೇ ಸೀಟಲ್ಲಿ ಕುಂತಿರಲ್ಲ. ಮೆಟ್ಲು ಹತ್ತೋ ಅವಕಾಶ ಸಿಕ್ತಾಗ ಹತ್ತುತ್ತೀವಿ, ಇಲ್ಲ ಅಂದರೆ ಹತ್ತಲ್ಲ. ಸಿಟಪ್ ನಾನು 20ರಿಂದ 25 ಸಿಟಪ್ ಮಾಡಿಸ್ತೀನಿ. ನಾನು ಮೊದಲು ಆ್ಯಕ್ಚುಲಿ ಸ್ವಲ್ಪ ಕಾಲು ಜೂಮ್ ಹಿಡಿಯೋದು, ಯಾವಾಗ ಸುಖಾಸನ ಚಕ್ಕಲ್ ಬಡಿಕೆ ಹಾಕಿ ಕೂರ್ತೀವಲ್ಲ, ಅದಕ್ಕೆ ಜೂಮ್ ಹಿಡಿಯೋದು. ಈಗ ಹಿಡಿತಾ ಇಲ್ಲ, ಅದು ಹಿಡಿತಿಲ್ಲ. ಅದು ಮೋಸ್ಟ್ಲಿ ಎಕ್ಸಸೈಸ್ಗೆ, ಕಾಲು ಎಕ್ಸಸೈಸಿಂದ ಆಗಿದ್ದು ಅದು ಅನುಕೂಲ ಆಗಿದೆ ಅಂತ ಹೇಳ್ತೀನಿ.